ಅದಕ್ಕೆ ಬಂಧುಗಳೇ, ಗ್ಯಾರಂಟಿ ಪಾರಂಟಿ ಬರೀ ಗ್ಯಾರಂಟಿನೇ ಹೇಳಕತ್ತಾರ. ಈ ಲೋಕಸಭಾ ಎಲೆಕ್ಷನ್ ಮುಗಿದ ಮ್ಯಾಗ ಕರ್ನಾಟಕದ ಕಾಂಗ್ರೆಸ್ ಗ್ಯಾರಂಟಿನ ಹೋಗೋದ ಸರ್ಕಾರನೇ. ಅದಕ್ಕ ನಾವೆಲ್ಲ ಜಾತಿ ನೋಡುದಿಲ್ಲ. ನಾವು ಗಾಣಿಗಾರು, ಪಂಚಮಸಾಲರು, ರಡ್ಡ್ಯಾರು, ನಾವು ಯಾವ್ಯಾವ ಜಾತಿ, ನಾವು ದಲಿತರು, ನಾವು ಹಾಲ ಮತ ಅನ್ಕೊತ ಹೋದ್ವಿ ಅಂದ್ರ ಏನಾರ ಈ ಸಲ ನರೇಂದ್ರ ಮೋದಿ ಅವ್ರು ಬರ್ಲಿಲ್ಲ ಅಂದ್ರ ಈ ದೇಶನಾಗ ಕುಂಕುಮ ಉಳಿದಿಲ್ಲ, ಕೇಸರಿ ಧ್ವಜ ಉಳಿದಿಲ್ಲ, ಭಂಡಾರ ಉಳಿದಿಲ್ಲ, ವಿಭೂತಿ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕಾಗಿತ್ತು ಸನಾತನ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ. ಇವತ್ತು ಕಾಂಗ್ರೆಸ್ ನಮ್ಮ ಸಿದ್ದರಾಮಯ್ಯ ಹೇಳ್ತಾರ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸ್ಲಿಂ ಆಗ್ತೇನೆ. ಪುಣ್ಯಾತ್ಮ, ಹಾಲ ಮತ ಇಡೀ ಜಗತ್ತಿನ ಶ್ರೇಷ್ಠ ಮತ, ಹಾಲಿನಕ್ಕೆ ಸ್ವಚ್ಛ ಮತ. ಅಲ್ಲಿ ಹುಟ್ಟಿದ್ದು ನಿಮ್ ಸುದೈವ. ನಾ ಏನಾರ ಕೇಳಿದ್ರೆ ನಾ ಏನ್ ಹೇಳ್ತೀನಿ, ನನಗೇನಾರು ಪುನರ್ಜನ್ಮ ಇದ್ರೆ ನಾ ಹಾಲು ಮತದಾಗ ಹುಟ್ಟಿನ ಅಂತ ಹೇಳ್ತಾರೆ. ಬಂಧುಗಳೇ ನೋಡ್ರಿ, ಇವತ್ತು ಗ್ಯಾರಂಟಿ ಗ್ಯಾರಂಟಿ ಯಾವ ಗ್ಯಾರಂಟಿ ಕೊಟ್ಟಾರ ನಿಮ್ ಗ್ಯಾರಂಟಿ? ಒಂದರ ಪುಷ್ಪ ಮಾಡ್ಯಾರ. ಹೇಳಿದ್ರೆ ನಾನು ವಿಧಾನಸೌಧದಲ್ಲಿ ನುಡಿದಂತೆ ನಡೆದಿದ್ದೇವೆ, ಮುಂದೆ ನಡೆಯುತ್ತೇವೆ. ನಾ ಕೇಳಿದೆ, ಸಿದ್ದರಾಮಣ್ಣ ನುಡಿದಂತೆ ಎಲ್ಲಿ ನಡೆದಿ ಅಣ್ಣ? ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತಿದ್ ಎಷ್ಟು ಕೊಳ್ಳಾಕತ್ತಿ ಅಣ್ಣ? ಎರಡು ನೂರು ಯೂನಿಟ್ ಕಾಕಾ ಪಾಟೀಲ್ಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ದೊಡ್ಡನಗೌಡರಿಗೂ ಉಚಿತ, ಬಸನಗೌಡರಿಗೂ ಉಚಿತ, ನಿಮಗೂ ಉಚಿತ. ಎಲ್ಲಿ ಕೊಡ್ಲಕತ್ತಾರ? ಎಲ್ಲರೂ ಎರಡ್ನೂರು ಯೂನಿಟ್ ಕೊಟ್ಟಾರೇನ್ರಿ? ಎರಡೂವರೆ ರೂಪಾಯಿ ಯೂನಿಟ್ ಇದ್ದು ಏಳ್ನೂರು ರೂಪಾಯಿ ಮಾಡ್ಯಾರ. ಹೆಣ್ಮಕ್ಳಿಗೆ ಬಸ್ ಪುಕ್ಕಟ್ ಅಂದಾರ, ಗಂಡಸರಿಗೆ ಡಬಲ್ ಹಾಕ್ಯಾರ. ಎರಡ್ ಸಾವಿರ ಕೊಡ್ತೇನೆ ಅಂದ್ರೆ ದಾರು ರೇಟ್ ನಲವತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ಅವು ಒಳಕತ್ತೋ ದಾರು ಪುಡಿ ಕಂಪನಿ ಅವ್ರ.